ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನ್ಯಾಚುರಲಾಗಿ ಹೊಲದಲ್ಲಿ ಸಿಗುವಂತಹ ಅಣಬೆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ನೋಡಿ ತುಂಬ ಚೆನ್ನಾಗಿರುತ್ತೆ. ಈ ಅಣಬೆಗಳು ಸಿಗೋದು ತುಂಬ ರೇರು, ಮೊನ್ನೆ ಮಳೆ ಬಂದಾಗ ಸಿಕ್ತು. ಇದಕ್ಕೆ ಬೇಕಾಗಿರುವಂಥದ್ದು ಬೆಳ್ಳುಳ್ಳಿ, ಕೊಬ್ಬರಿ, ಸ್ವಲ್ಪ ಕಾಯಿ ತುರಿ ಮತ್ತು ಈರುಳ್ಳಿ ಒಗ್ಗರಣೆಗೆ, ಮತ್ತು ಖಾರ ಪುಡಿ, ಸಾಂಬಾರು ಪುಡಿ. ಸಾಂಬಾರು ಪುಡಿ ಹಾಕ್ಕೊಂಡು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮತ್ತು ಅದೆಲ್ಲ ಮಿಕ್ಸಿ ಮಾಡ್ಕೊಳ್ತೀನಿ. ಮಿಕ್ಸಿ ಮಾಡಿಕೊಂಡು ನೋಡಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನೀಟಾಗಿ ರುಬ್ಕೊಂಡು ಇಟ್ಕೊಂಡು ಒಂದು ಪಾತ್ರೆ ಇಟ್ಬಿಟ್ಟು ಸ್ಟವ್ ಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಇವಾಗ ಸಾಸಿವೆ ಹಾಕಿ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ, ಈರುಳ್ಳಿ ಹಾಕ್ತೀನಿ. ಆಮೇಲೆ ರುಬ್ಕೊಂಡಿರ್ತೀನಲ್ಲ ಆ ಖಾರನ ಹಾಕ್ತೀನಿ. ಈ ಖಾರ ಹಾಕಿ ಇದು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ ಇದ್ರ ಜೊತೆ. ಆಮೇಲೆ ಇದಕ್ಕೆ ಹಾಲು ಹಾಕ್ತೀನಿ. ಇದಕ್ಕೆ ಅಣಬೆ ಸಾರಿಗೆ ಹಾಲು ಹಾಕಿದ್ರೇ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಾಯಿಸ್ಕೊಳ್ತೀನಿ. ಹಾಲು ಕಾಯಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಕುದಿ ಬರೋವರೆಗೂ ಒಂದು ಸ್ವಲ್ಪ ಹೊತ್ತು ಮರಳ್ಬಿಟ್ಟು ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಮರಳಾದಮೇಲೆ ಅದು ಮರಳುತ್ತಲ್ವ, ಇದು ಜಾಸ್ತಿ ಬೇಯೋ ಅವಸರ ಏನಿರಲ್ಲ. ಅದು ಕುದಿ ಬಂದ ತಕ್ಷಣ ಇದನ್ನು ಅಣಬೆನ ಎಲ್ಲನೂ ಹಾಕ್ಕೋತೀನಿ. ನೋಡಿ ಕುದೀತಾ ಇದೆ. ಈಗ ಸ್ವಲ್ಪ ಹೊತ್ತು ಆದಮೇಲೆ ಅಣಬೆಗಳನ್ನ ಹಾಕ್ಕೊಂಡು ಒಂದು 3 ನಿಮಿಷ ಕುದಿಸ್ಕೊಳ್ತೀನಿ. ಸಾಂಬಾರಲ್ಲಿ ಕುದಿಸ್ಕೊಂಡಾಗ ಅದು ನೀಟಾಗಿ ಉಪ್ಪು ಖಾರ ಎಲ್ಲ ಅಣಬೆಗೆ ಹತ್ಕೊಳ್ಳುತ್ತೆ. ಆಗ ಸ್ವಲ್ಪ ಹೊತ್ತಾದಮೇಲೆ ಸ್ಟವ್ ಆಫ್ ಮಾಡ್ತೀನಿ. ಇಷ್ಟೇ ಇದು ಸಾಂಬಾರು ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಆರ್ಟಿಫಿಷಿಯಲ್ ಬೆಳೀತಾರಲ್ಲ ಅದಕ್ಕಿಂತ ಇದು ತುಂಬ ಟೇಸ್ಟು. ಇದು ತುಂಬ ಸಿಂಪಲ್ ಮಾಡ್ಕೊಳ್ಳೋದು. ನೀವು ಒಂದ್ಸರಿ ಎಲ್ಲಾದರೂ ಅಣಬೆ, ಇವಾಗ ಮಳೆಗಾಲ ಅಲ್ವಾ, ಹೊಲ್ದ ಕಡೆ ಎಲ್ಲ ಸಿಗ್ತಾ ಇರುತ್ತೆ ನೋಡಿ, ಸಿಕ್ಕಿದಾಗ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ.